Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಏನು ಇಷ್ಟೊಂದೆಲ್ಲ ತಿಂಡಿ ಬೇಯಿಸ್ತಾ ಕೂತಿದ್ದೀವಿ ನೋಡ್ತಾ ಇದ್ದೀರಾ? ಹಬ್ಬಕ್ಕೆ ಎಲ್ಲ ತಿಂಡಿ ಮಾಡ್ತಾಯಿದ್ದೀವಿ. ಪುಟ್ಟಿ ಏನು ಮಾಡ್ತಾಯಿದೀಯಾ?
ಚಿಕನ್.
ಅವಳು ಚಕ್ಲಿಗೆಲ್ಲ ರೆಡಿ ಮಾಡಿಕೊಂಡು ಚಕ್ಲಿ ಒತ್ತು ಕೊಡ್ತಾವಳೆ, ನಾನು ಬೇಯಿಸ್ತಾ ಇದ್ದೀನಿ.
ಹ್ಞೂ, ಕಜ್ಜಾಯಕ್ಕೆ ಇದಕ್ಕೆ ಹಾಕಿದ್ರೇನು ಅಲ್ಲ ಚಕ್ಲಿ.
ಅಕ್ಕ ಕರ್ಜಿಕಾಯಿಗೆ ಇದಕ್ಕೆ ಎಲ್ಲ ರೆಡಿ ಮಾಡ್ಕೊತಾವ್ರೆ.
ಅದೇ
ರೆಸಿಪಿಗಳು ಯಾವುದು ಅಷ್ಟೊಂದು ಶೇರ್ ಮಾಡೋಕ್ಕಾಗಲ್ಲ, ಆದರೆ ಕಜ್ಜಾಯ ಮಾಡೋದು ತೋರಿಸ್ತೀನಿ. ಅಮ್ಮ ಕಜ್ಜಾಯ ತುಂಬ ಚೆನ್ನಾಗಿ ಮಾಡ್ತಾರೆ. ಕಜ್ಜಾಯ ಮಾಡೋದನ್ನ ಡೀಟೇಲಾಗಿ ತೋರಿಸ್ತೀನಿ.
ಬೆಲ್ಲ 2 ಕೆಜಿ ತರಿಸ್ತಾ.
ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಹಂಗಂಗೆ ಹಂಗಂಗೆ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಹಬ್ಬದ್ದು ಹೆಂಗೆ ಪ್ರಿಪ್ರೇಷನ್ ಇತ್ತು ಅಂತೇಳ್ಬಿಟ್ಟು ತೋರಿಸ್ತೀನಿ.
ಇದು ಡ್ರಾಡ್ ಇರಂಗೈತೆ ಕಣವ. ಎರಡ ಬೆಟರಲ್ಲ.
ನಮ್ಮ ಕಡೆ ಹೆಂಗೆ ಮಹಾಲಯ ಅಮಾವಾಸ್ಯೆನ ಹಬ್ಬ ಮಾಡ್ತೀವಿ, ಹಬ್ಬದ ದಿನನೇ ಮಾಡ್ತೀವ, ಅಮಾವಾಸ್ಯೆ ದಿನ ಮಾಡ್ತೀವ ಎಲ್ಲ ಹೇಳ್ತಾ ಹೋಗ್ತೀನಿ. ನಾವು ಯಾವಾಗಲೂ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಆಲ್ಮೋಸ್ಟು ಹಬ್ಬದ ದಿನನೇ ಅಂದರೆ ಅಮಾವಾಸ್ಯೆ ದಿನನೇ ಮಾಡ್ತಿದ್ವಿ. ಬಟ್ ಈ ಸಲ ಹಬ್ಬ ಗಾಂಧಿ ಜಯಂತಿ ಬಂದಿರೋದ್ರಿಂದ 2ನೇ ತಾರೀಕಲ್ವಾ, ಗಾಂಧಿ ಜಯಂತಿ ದಿನ
ಬುಧವಾರ ಬಂದಿರೋದ್ರಿಂದ ಬುಧವಾರ ಬಂದಿರೋದ್ರಿಂದ ಹಬ್ಬ ಮಾಡಲ್ಲ.
ಬುಧವಾರನೂ ಭೂಮಿಗೆ ಎಡೆ ಇಡಂಗಿಲ್ಲ ಒಂದು. ನೆಕ್ಸ್ಟ್ ಇನ್ನೊಂದು ಏನಂತಂದರೆ ಅಕ್ಟೋಬರ್ 2 ಅಲ್ವಾ ಅಮಾವಾಸ್ಯೆ, ಅಮಾವಾಸ್ಯೆಲ್ಲೂ ಕೂಡ ಅಕ್ಟೋಬರ್ ದಿನ, ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ಇರೋದ್ರಿಂದ ಗಾಂಧಿ ಜಯಂತಿ ದಿನ ಯಾವ ಮಟನ್ ಶಾಪು ಓಪನ್ ಇರೋದಿಲ್ಲ. ಮತ್ತು ಅವತ್ತು ಅಹಿಂಸೆ ಮಾಡಬಾರ್ದಲ್ವ, ಅದಕ್ಕೆ ನಾವು ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಬೇಡ ಅಂತ
ಮಂಗಳವಾರ ಮಾಡ್ತಾ ಇದ್ದೀವಿ.
ಅದಕ್ಕೆ ಮಂಗಳವಾರ ಮಾಡ್ತಾಯಿದ್ದೀವಲ್ವ ಪುಟಿ. ಬುಧವಾರ ಹಿಂಸೆ ಕೊಡೋದು ಬೇಡ, ಮಂಗಳವಾರ ಹಿಂಸೆ ಕೊಡೋಣ ಅಂತ.
ಬುಧವಾರ ಮಂಗಳವಾರ ಮಾಡಿದ್ ಬುಧವಾರ ತಿನ್ಬೋದಾ ನಿಮ್ಮ ಪ್ರಕಾರ?
ಸಿಹಿ ಮಾಡೋರು ಸಿಹಿ ಮಾಡ್ತಾರೆ, ನಾವು ನಾನ್ ವೆಜ್ ಮಾಡ್ತೀವಿ. ನಮ್ಮ ಪುಟ್ಟಿ ಮನೆ ಕಡೆ ಎಲ್ಲ ಸಿಹಿ. ಏನೇನು ಮಾಡ್ತೀರಾ ಪುಟ್ಟಿ?
ನಾವು ಒಬ್ಬಟ್ಟು, ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ.
ಮಕ ಎತ್ತೆ ತಲೆ ಬಗ್ಗಿಸ್ಬಿಟ್ಟಿದೆಯಲ್ಲೇ.
ಇರು, ಎತ್ಬಿಡ್ತೀನಿ ಕಣವ ನೀನು.
ಅವ್ರು ಫುಲ್ ಎಲ್ಲ ಸಿಹಿ, ನಾವು ಹಂಗಲ್ಲ, ನಾವು ಖಾರ.
ಕಡಿ. ನಾವು ಏನು ಮಾಡೋದು?
ಅದಕ್ಕೆ ಬುಧವಾರ ಭೂಮಿಗೆ ಎಡೆ ಇಡಬಾರ್ದು ಅಂತಂದ್ಬಿಟ್ಟು ಮಂಗಳವಾರನೇ ಮಾಡೋಣ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಈಗ ಚಕ್ಲಿಗೆ ಎಲ್ಲ ಮಾಡ್ಕೊಂಡಿದ್ದೀವಿ ನೋಡಿ. ಚಕ್ಲಿ ಸೂಪರಾಗಿ ಬಂದವೆ. ಏನೇನು ಹಾಕಿದೆ ಬಿಡಿ ಚಕ್ಲಿಗೆ? ಒಂದ್ಸಲ ತೋರಿಸಿದ್ಲಲ್ಲ ಅವಳೇನೆ ಚಕ್ಲಿ ರೆಸಿಪಿನ.
ನಾನೇ ಮಾಡಿದ್ನಲ್ಲ ಒಂದ್ಸತಿ.
ಚಕ್ಲಿ ರೆಸಿಪಿ ಶೇರ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ ಐತೆ, ಬೇಕಾದ್ರೆ ನೋಡಿ ಬೇಕು ಅಂದರೆ. ಚೆನ್ನಾಗಿ ಮಾಡ್ತಾಳೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಮ್ಮ ಚಕ್ಲಿ ಎಕ್ಸ್ಪರ್ಟ್ನೇ ಕರೆಸಿ ಚಕ್ಲಿನ ಮಾಡ್ತಾಯಿದ್ದೀವಿ ಅಲ್ವಾ ಪುಟಿ? ಸಿಂಪಲಾಗಿ ಹೇಳ್ಬಿಡೆ ಬೇಗ ಬೇಗ ಏನೇನು ಹಾಕಿದ್ಯಾ ಅಂತ.
ಎಷ್ಟು ವರ್ಷ? ನಾನು 2-3 ವರ್ಷ ಮಡಗಿದೆ.
ಇದಾಗಲ್ಲ, ಹೇಳಕ್ ಬೈತೀನಿ.
ಹೇಳ ಹಂಗೆ ಬೇಗ.
ಕಡಲೆ, ಜೀರಿಗೆ, ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಬಿಡಿಸ್ಕೊಂಬಂದಿದ್ದೀನಿ.
ಹಾಂ. ಹ್ಞೂ ಹ್ಞೂ ಕಡಲೆಗೆ ಇದು ಅಕ್ಕಿಗೆ ಎಷ್ಟಕ್ಕೆ? 3ಕ್ಕೆ 1 ಪಾವ, 4
4ಕ್ಕೆ 2 ಗ್ಲಾಸು, ಒಂದು ಸೇರಿಗೆ 2 ಗ್ಲಾಸು, 1 ಕೆಜಿಗೆ ಅರ್ಧ ಕೆಜಿ.
1 ಕೆಜಿ, ಹಾಂ ಅರ್ಧ ಕೆ ಜಿಯಷ್ಟು ಹುರ್ಗಡ್ಲೆ ಹಾಕ್ತಾಳೆ. ಚಕ್ಲಿ ಮಾತ್ರ ಸೂಪರಾಗಿ ಮಾಡ್ತಾಳೆ. ಪೇಸ್ಟ್ ಮಾಡ್ಕೊಂಡಿದ್ದಲ್ಲ, ಏನೇನು ಹಾಕಿದೆ?
ಶುಂಠಿ, ಕೊತ್ತಂಬರಿ, ಪುದೀನ, ಚಕ್ಕೆ, ಹಸಿಮೆಣ್ಸಿನ್ಕಾಯಿ.
ಹ್ಞೂ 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 ಅಷ್ಟು ಪೇಸ್ಟ್ ಮಾಡ್ಕೊಂಡಿದ್ಲು, ಚೆನ್ನಾಗಿದೋ.
ಸಾಕು ಸಾಕು, ಸೀದೋದು ಸೀದೋದು.
ಇಲ್ಲಿ ನನ್ನ ಚಕ್ಲಿ ಸೀದೋಯ್ತಾವೆ, ಇರಿ ಮಾಡ್ತೀನಿ.
ಎಲ್ರು ಇಂದು ಒಳಗೆ ನೋಡ್ಕೊತಾರೆ. ಯಾಕೆ ಹಾಕು? ಹಾಂ, ನಾನು ಇಲ್ಲೇ ನಮ್ಮ ಅಕ್ಕವ್ರಿಗಂತ ಇದ್ದೀನಿ. ತಿಂಡಿ ಮಾಡ್ತಾ ಇದೀವಿ ನಾವು ಹಬ್ಬಕ್ಕೆ. ಟೀ ಅರ್ಧ ಆಯ್ತು. ಸುನಿ ಸುನಿ ಅವ್ನು ನೋಡು. ಹ್ಞೂ. ಹಾಂ.
ನಮ್ಮಮ್ಮ ಏನೋ ಮಾಡ್ತಾ ಇದೆ. ಏನು ಮಾಡ್ತಾ ಇದೆಯಮ್ಮ?
ಎಳ್ಳು.
ಎಳ್ಳು ಮಾಡಿ.
ಸಿಕ್ಕಿನುಂಡೆ ಮಾಡೋಕ್ಕೆ.
ಎಲ್ಲಿ ಎಳ್ಳಿಂತ ಅಂಗಡಿನಲ್ಲಿ ತಂದ್ರ ಎಳ್ಳು? ಎಷ್ಟಕ್ಕೆ ಅರ್ಧ ಕೆಜಿ ಎಳ್ಳು?
ಏ, ಅರ್ಧ ಕೆಜಿ ಜಾಸ್ತಿ.
ಒಂದ್ರೆ
300, 200.
ಒಂದ್ರೆ ಕಲ್ಲೆಲ್ಲ ಸಪ್ರೇಟ್ ಆಗುತ್ತೆ, ಎಳ್ಳು ಸಪ್ರೇಟ್ ಆಗುತ್ತೆ.
ಅಣ್ಕಲ್ಲು ಇದ್ರದೆ ಕಲ್ಲೆಲ್ಲ ದಪ್ಪ ಕಲ್ಲಿದ್ರೆ.
ಈಗ ನೀನು ಉಯ್ತಾ ಇರೋದು ಅಣ್ಕಲ್ಲ?
ಹಾಂ, ಅಣ್ಕಲ್ಲು.
ಆಗ ಆಲ್ಮೋಸ್ಟ್ ನೀನು ಯಾವಾಗ ವಿಡಿಯೋ ಮಾಡಿದ್ರು ಇದೇ ಸೀರೆ ಹಾಕಿರ್ತೀಯ. ಯಾವತ್ತಾದ್ರೂ ವಿಡಿಯೋ ಮಾಡಲಿ ನಾನು, ಅದೇನೋ ಗೊತ್ತ,
ಅಲ್ಲ, ಡೈಲಿ ಮೈ ತೊಳ್ಕೊಂಡಾಗ ಒಂದೊಂಥರ ಹುಟ್ಟಿರ್ತೀನಪ್ಪ.
ಆದರೆ ಜಾಸ್ತಿ ಇದೇ ಸೀರೆಯಲ್ಲಿ ವಿಡಿಯೋ ಮಾಡಿರೋದು. ನೀನು ಒಂದ್ಸಲ ವನಿತಾ ಇರೋ ವಿಡಿಯೋ ಮಾಡಿದ್ನಲ್ಲ, ಅದು ಇದೇ ಸೀರೆಯಲ್ಲಿ ಮಾಡಿದ್ದೀನಿ.
ಅಕ್ಕಿ ಸೋಸ್ತಾ ಇರೋ ವಿಡಿಯೋ ಒಂದು.
ಅಕ್ಕಿ ಸೋಸ್ತಾ ಇರೋದು ಆಲ್ಮೋಸ್ಟ್ ಎಲ್ಲದರ ವಿಡಿಯೋದಲ್ಲೂ ಇದೇ ಸೀರೆ.
ಕರ್ಮೀನ್ ಸಾರು ಮಾಡ್ತಾ ಇರೋದು.
ಹಾಂ, ಕರ್ಮಿ ಇದೇ ವಿಡಿಯೋ, ಇದೇ ಸೀರೆ. ಯಾಕಂಗೆ ಏನೋ ಈ ಸೀರೆಗೂ ಈ ವಿಡಿಯೋಗೂ ನಂಟಾಗ್ಬಿಟ್ಟೈತೆ ಅನ್ಸುತ್ತೆ.
ಯಾಕೋ ಕಣಪ್ಪ.
ಆಗ ರಾಗಿ ಅಕ್ಕಿ ಎಲ್ಲ ಹಿಂಗೆ ಮಾಡ್ಕೊಡ್ತಿದ್ರಿ ಅಲ್ವಾ? ಆಗ ಹಬ್ಬಕ್ಕೆ ತಿಂಡಿಗಳೆಲ್ಲ ಹೆಂಗೆ ಮಾಡ್ಕೋತಿದ್ರಮ್ಮ?
ಎಲ್ಲ ಮಾಡ್ತಿದ್ದೋ ನಾವು.
ಅವಾಗ ಎಷ್ಟೆಷ್ಟು ಸೇರು ಹಾಕ್ತಿದ್ರಿ?
ನಮ್ಗೆ ಎಷ್ಟು ಬೇಕು ನಮ್ಮ ಮನೆಗಳಿಗೆ ಅಷ್ಟಷ್ಟು ಹಾಕೋತಿದ್ದೋ.
ಆದರೂ ಅವಾಗೆಲ್ಲ ಜಾಸ್ತಿ ಹಾಕ್ತಿದ್ರಿ ಅಲ್ವಾ ಎಲ್ಲರಿಗೂ ಕೊಡೋಕ್ಕೆ?
ಹೌದು.
ಇನ್ನೇನು ಸಮಾಚಾರ? ತುಂಬ ದಿನ ಆಯ್ತಲ್ಲ ವೀಡಿಯೋಗೆ ಬಂದು.
ಏನು ಸಮಾಚಾರ ಎಲ್ಲ ಹೇಳ್ಬೇಕು.
ಅಮ್ಮಂಗೂ ಹುಷಾರಿರಲಿಲ್ಲ ಮೊನ್ನೆ. ಹಾಸ್ಪಿಟ್ಲಿಗೆ ಅಮ್ಮನ್ನ, ಈ ಅಮ್ಮನ್ನ, ಲಕ್ಷ್ಮಿ ಅಮ್ಮನ್ನ ಎಲ್ಲರನ್ನೂ ಕರ್ಕೊಂಡು ಹೋಗಿದ್ವಿ. ಏನೇನು ಹೇಳಿದ್ರು ಅಮ್ಮ? ಮಂಡಿ ನೋವಿಗೆ ಕೆಳಗಡೆ ಕುತ್ಕೋಬೇಡಿ, ಕೆಳಗಡೆ ವಾಶ್ರೂಮ್ಗೂ ಕೂಡ ಹೋಗಬೇಡಿ ಅಂತ ಹೇಳವ್ರೆ. ಶುಗರ್ ಜಾಸ್ತಿ ಆದರೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಕಂಟ್ರೋಲ್ ಮಾಡ್ತಾ ಇದೆಯಮ್ಮ ಶುಗರ್ನ?
ಹಾಂ, ಮಾಡ್ತಾ ಇದ್ದೀನಿ.
ಯಾರಿಗಾದರೂ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಐಡಿಯಾ ಗೊತ್ತಿದ್ದರೆ, ಯಾರಿಗಾದರೂ ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಶುಗರ್ ಇದ್ರಲ್ಲಿ ಕಂಟ್ರೋಲ್ ಆಗುತ್ತೆ ಅಂತ. ಏನಾದರೂ ರೆಸಿಪಿನೋ ಇಲ್ಲ ಬೇರೆ ಏನಾದರೂ ಇದ್ದರೆ ಹೇಳಿ. ಅಕ್ಕ ಅಂತೂ ಎಲ್ಲನೂ ಟ್ರೈ ಮಾಡ್ತಾ ಇರುತ್ತೆ ನೋಡಿ. ನಿನಗೆ ಪರವಾಗಿಲ್ವಾ ಅಕ್ಕ ಈಗ?
ಈಗೇನು
ಜಾಸ್ತಿ ಅನ್ಸಲ್ಲ ಅಪ್ಪ.
ಅಕ್ಕ ಅಂತೂ ಜ್ಯೂಸ್ಗಳು, ನೆಲ್ಲಿಕಾಯಿ ಜ್ಯೂಸು, ಮೆಂತ್ಯ ನೀರು.
ಅಕ್ಕ, ಕುಡಿಬೋದಾ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು?
ಏ, ಸಾಕಾಗಿರುತ್ತೆ.
ಹೌದಾ?
ಚೆನ್ನಾಗಿರುತ್ತೆ.
ನಂಗೊಂದಿವ್ಸ ಮಾಡ್ಕೊಡಕ್ಕೆ ಹೆಂಗೆ
ಮಜ್ಜಿಗೆ ತರ ಇರುತ್ತೆ ಕಣೆ. ನಾವು ಮಾಮೂಲಿ ಮಜ್ಜಿಗೆ ಮಸಾಲ ಮಜ್ಜಿಗೆ ಕುಡ್ದಂಗಾಗುತ್ತೆ.
ಕುಡ್ದ್ಬಿಟ್ಟು ಆಮೇಲೆ ನಾನು ಮಾಡ್ಕೋತೀನಿ ಡೈಲಿ.
ನಮ್ ಚಿನ್ನುಗೆ ಇಷ್ಟ ಬೀಟ್ರೋಟ್ ಜ್ಯೂಸು ಅದೆಲ್ಲ.
ಅಲ್ಲ, ಒಂದ್ ದಿವಸ ಮಾಡ್ಬಿಟ್ಟು ಕೊಡಿ, ಒಂದ್ ದಿವಸ ಕುಡ್ದ್ಬಿಟ್ಟು ಆಮೇಲೆ ನಾನು ಮಾಡ್ಕೋತೀನಿ.
ನಂಗೆ ಸಖತ್ ಇಷ್ಟಪ್ಪ, ಎಲ್ಲ ಜ್ಯೂಸ್ಗಳು ಇಷ್ಟ. ಎ ಸಿ ಏನು ABC juice, carrot juice, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಎಲ್ಲ ಅಷ್ಟೇ. ಚೆನ್ನಾಗಿರ್ತದೆ.
ಬೇವ್ರ ಅರಸಿ ಚಕ್ಲಿ ಮಾಡ್ತಾವಳೆ ಪುಟ್ಟಿ.
ಹ್ಞೂ.
ಅವ ನನ್ನ ಶಾಲ್ ಕೊಡು ನನಗೆ.
ಅಲ್ಲ, ಟವಲ್ ತಗೊಳಕಿಲ್ವಾ ಒಳಗೆ?
ಇನ್ನೇನಮ್ಮ ಸಮಾಚಾರ?
ಹೇಳ್ರಮ್ಮ ಎಲ್ಲ.
ಇದು ಸೀದೋದ ಕಂಡಿದ್ದೈತಿ.
ಅವು ಕೆಳಗಡೆ ವಿಡಿಯೋ ಮಾಡ್ತಾ ಇದ್ನಲ್ಲ, ಒಂದೊಬ್ಬೆ ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿ.
ಹ್ಞೂ.
ಏನೇನು ಹಾಕ್ಬೇಕು
ಇವು ಕರೆಕ್ಟಾಗಿ ಬಂದು ಕೆಳಗಡೆ ಹಂಗಾದ್ರೆ.
ಏನು ಕಾಕ, ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಕರ್ಜಿಕಾಯಿಗೆ?
ಏನು ರೆಡಿ ಆಗೋದಕ್ಕ? ಎಳ್ಳುಂಡೆ ಬ್ಯಾಟರು, ಚಿಕ್ಕಿನುಂಡೆ.
ಚಿಕ್ಕನ್ ಉಂಡೆ.
ಯಾವ ನನ್ನ ಕಡೆ ಒಂದೊಂದು ಹೆಸರು ಕರೀತಾರೇನಲ್ಲ, ಒಬ್ಬರು ಎಳ್ಳುಂಡೆ ಅಂತಾರೆ, ಒಬ್ಬರು ಚಿಕ್ಕಿನುಂಡೆ ಅಂತೀವಿ ನಾವು.
ಜಾಸ್ತಿ ಚಿಕನ್ ಉಂಡೆ ಅಂತಾನೆ ಎಲ್ಲ.
ಇದಕ್ಕಿನ್ನ ಇದು ಮಾಡಬೇಕಲ್ಲ.
ಇನ್ನು ಇದು ಹಚ್ಬೇಕು, ಮೈದಾ ಹಿಟ್ಟು, ಅಕ್ಕಿ
ಕೋತಿನ ಕೊಡ್ಬೇಕು.
ಆಂಟಿ ಕೊಡ್ರಿ ಚಕ್ಲಿ.
ಹಿಟ್ಟು.
ಹಾಂ,
ಬೇಡಪ್ಪ, ತಿಂದೆ.
ಇಲ್ಲ ಉದ್ದಿನ ಬೇಳೆ ನೆನ್ಸ್ಕೊಳ್ಳೋರು ನೆನ್ಸ್ಕೋತಾರೆ, ಆದರೆ ನಾನು ಉದ್ದಿನ ಬೇಳೆ ನೆನ್ಸಲ್ಲ. ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕಲಿಸ್ಕೊಂಡು
ಇದಕ್ಕೇನೇನು ಹಾಕಿದ್ಯಾ?
ಕೊಬ್ಬರಿ, ಕಡಲೆ, ಎಳ್ಳು, ಬೆಲ್ಲ, ಏಲಕ್ಕಿ.
ಆದರೂ ಪಿತೃಪಕ್ಷಕ್ಕಿದು ಮಾಡಲೇಬೇಕಲ್ಲ ಚಿಕ್ಕಿನುಂಡೆ.
ಹಾಂ, ಅಂತಾರೆ ಮಾಡಲೇಬೇಕು ಅಂತ. ಕಜ್ಜಾಯ ಇದು
ಕಜ್ಜಾಯ ಎಳ್ಳುಂಡೆ ಮಾಡಬೇಕು. ಏನು ಸಾವಿತ್ರಮ್ಮೋರೇ?
ಹಬ್ಬ ಮಾಡ್ತಾ ಇದ್ದೀರಿ?
ಎಸ್ ಎಸ್, ಹಬ್ಬ ಮಾಡ್ತಾ ಇದ್ದೀವಿ, ಮಾಡೋಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ?
ಇನ್ನ ಮಂಗಳವಾರ.
ಹೌದು, ಹಬ್ಬ ಇನ್ನ ಮಂಗಳ.
ನಾ ಹಬ್ಬ ಮಂಗಳವಾರ ಇರೋದು. ಇವತ್ತೇ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಎಲ್ಲ ಮಾಡು.
ಹೌದು ಹೌದು.
ಅಂತ ಹೌದಾ?
ನೀವು ಯಾವತ್ತು ಮಾಡ್ತೀರಾ?
ನಾವು ಮುಂದಿನ ಶುಕ್ರವಾರ ಮಾಡ್ತೀವಿ.
ಮುಂದಿನ ಶುಕ್ರವಾರ.
ಅರ್ಧ ದಸರಾ.
ದಸರಾ, ಆಯುಧ ಪೂಜೆ ದಿನ.
ನಾವು ದಸರಾ ಗೊಂಬೆ. ನಮ್ಮ ಅತ್ತೆಗೊಂದು ಸೀರೆ ತರಬೇಕು. ಈ ವರ್ಷ ಸೀರೆಗಳೇ ಇಲ್ಲ, ಯಾವ ಇಲ್ಲ.
ಪುಟ್ಟಿ ಒಯ್ತಾಳಲ್ಲ, ಒಂದು ತತ್ತಾಳ್ಬಿಡು.
ತಗೋಬಾ ಅಂತ ಹೇಳಿ.
ಅವ್ರ ಅತ್ತೆ ಜೊತೆಲ್ಲ ಅವ್ರ ಅಜ್ಜಿಗೆ ಒಂಥರಲ್ಲ ಅಂತಾಳೆ.
ಅದೇ.
ನಾನೇ ತರಾನೆ.
ಅಂತಾರೆ.
ನಾನು ಅವ್ರ ಅಜ್ಜಿ ಉಟ್ಕೊಂಡು ಹೋದಳೆ.
ಅದೇಯ ತಂದು ಮಾಡ್ಬಿಟ್ಟು ನೀನೇ ಉಟ್ಕೊಳ್ಳೆ.
ಯಾವಾಗೂ ನನ್ನ ಸೀರೆನೇ ಮಾಡ್ತೀನಿ ಬಿಡು ನಮ್ಮ ಅಜ್ಜಿಗೆ.
ಈ ವರ್ಷ ಯಾವ ಇಲ್ಲ.
ಯಾವಾಗೂ ನನ್ನ ಸೀರೆನೇ ಅಜ್ಜಿಗೆ.
ಈ ಸರಿ ನಮ್ಮ ತಂದ್ಬಿಡು, ಮಡಗು, ತಗೊಂಡು ಉಟ್ಕೊ.
ಅಷ್ಟೇ.
ಅಂದೆ ಯಾಕೆ ಮಾಡ್ತೀನಿ ನಾನು?
ಏನಿಲ್ಲ, ಉಟ್ಕೊ.
ನಾನೇ 1,000 ಕೊಟ್ಟಿದ್ದೀನಿ, ತಗೋತಾನೆ ನಮ್ಮ ಅವ್ವ ಅದ್ರಲ್ಲಿ.
ನಾನು ಏನಂದ್ರೆ ಸುಮ್ಮ ಈಗ.
ಏನಕ್ಕೆ 1,000 ಕೊಟ್ಟಿದ್ದಿ? ಏನಕ್ಕೆ 1,000 ಕೊಟ್ಟಿದ್ದಿ?
ನಮ್ಮ ಮನೆಯವ್ರು ಕೊಟ್ಟಿದ್ರು, ಕೊಡು ನಿಮ್ಮ ಅಮ್ಮಂಗೆ ಅಂತ.
ಯಾಕೋ ನಿಮ್ಮ ಅಮ್ಮಂಗೆ ಕೊಡು ಅಂತ 1,000 ರೂಪಾಯಿ ಕೊಟ್ಟಿದ್ರಂತ ನನ್ನ ಅಳಿಯ.
ಇಸ್ಲಾಗ.
ನಿಪ್ಪಟ್ಟು ನೋಡ್ರಮ್ಮ, ಬೇಯಿಸಿರೋದು ಬೇಯಿಸಿರೋದು
ಈಗ ನಿಪ್ಪಟ್ಟು ಮಾಡ್ತಾ
ಏ, ಉಪ್ಪು ಉಪ್ಪು
ನೋಡ್ರಿ.
ಇದ್ದಾರೆ.
ನೋಡಿ, ನಿಪ್ಪಟ್ಟು ಒಂಚೂರು.
ಹ್ಞೂ.
ಕೊಟ್ಟ ವಾಂಟಿ ಗಿಟ್ಟ ಇದ.
ಇಲ್ಲ.
ಇಲ್ಲ, ರೆಡಿ ಮಾಡಿ.
ಮಮ್ಮು, ಇಲ್ಲೆಲ್ಲ ಒಂದು ಏ, ಇದು ಒಳಗೆ ಕಲ್ಸ್ಕೊಡು.
ಒಂಚೂರು ಅದೇ ಕಣಕ್ಕ, ಒಂಚೂರು ಮೈದಾನು
ಅಯ್ಯ, ಇವಾಗ ಮಾಡಲ್ಲ.
ಒಂಚೂರು ಅಕ್ಕಿ ಹಿಟ್ಟನ್ನು ಮೈದಾ ಹಿಟ್ಟನ್ನು ಕಲ್ಸ್ಕೊಳಕ.
ಇವಾಗ ಕಲ್ಸಲ್ಲ ಬಿಡು.
ಏಕೆ?
ಓ.
ಆಲ್ವೇ?
ಇವಾಗ ಸಾಕು. ಅದೇ ಇದು ಕರ್ಜಿಕಾಯಿನೂ ಚಕ್ರಿ ಆಯ್ತು.
ಚಕ್ಲಿ ನೋಡಂಟಿ.
ಚಕ್ಲಿ ಕೊಡಿ ಆಂಟಿಗೆ.
ನಿಮ್ಮನೆ ಹಂಗಾಗಿಲ್ಲ, ನಮ್ಮನೆ ಒಸಿ ಇದಾಗವೆ ಅಂದ್ರೆ ನಾವೇನು ಬೇಯಿಸಿ ಹಾಕಿಲ್ಲ.
ನಿಪ್ಪಟ್ಟು ನೋಡಮ್ಮ.
ನಾವು ಉದ್ದಿನ ಬೇಳೆ ಬೇಯಿಸಿ ಹಾಕಿದ್ವಿ.
ಚೂಸ್.
ಗಮ್ಮಂದರನಾರನಿ ಗಮ್ಮ. ಬೆಳ್ಳುಳ್ಳಿ ಪೇಸ್ಟ್ ತಂದು ಹಾಕಬೇಕಾ ಇದೆ ಯಾಕೆ ಬೆಳ್ಳುಳ್ಳಿ?
ಏ, ಒಂಚೂರು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಪೇಸ್ಟೇ ಮಾಡ್ಕೊಂಡಿವಿ ಮಿಕ್ಸಿಲಿ.
ಇವತ್ತು ಬಟ್ಟೆ ಮೇಲೆ ಹಾಕೊಳ್ಳೆ ಒತ್ಬಿಟ್ಟು.
ಸರಿ, ನಾನು ಅಕ್ಕ, ಬಟ್ಟೆ ಕೊಡಕ್ಕೆ ಒಂದು ನಿಮಿಷ.
ಅಲ್ಲಿಲ್ವ ಬಟ್ಟೆ? ಅವು ಬೇಯದ್ ನೀ ಲೇಟು ನಿಪ್ಪಟ್ಟು.
ನಾನು ಚಕ್ಲಿಗೂ ಹಂಗೆ ಹಾಕೋತೀನಿ ಆಂಟಿ, ಚೆನ್ನಾಗಿರ್ತದೆ.
ಚಕ್ಲಿಗೂ ಹಾಕಿದ್ವು ನಾವು.
ನಾವೇನು ಹಾಕ್ಲ ಚಕ್ಲಿಗೆ.
ಅದೇ ನಾವು.
ಕುತ್ಕೋತು ನೋಡಮ್ಮ. ಕಾಯಿ ಕಾಯಿ.
ಫ್ರೆಂಡ್ಸ್, ಇವಾಗ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಅಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಆದರೆ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ಹಾಸ್ಪಿಟಲ್ಗೆ ಹೋಗಿದ್ವಿ ಏನು ಎಲ್ಲ ನಿಮಗೆ ಡೀಟೇಲ್ಸ್ನ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ನಾನಿವಾಗ ಅಮ್ಮನ್ನ ನಾವು ವಿಕ್ಟೋರಿಯಾ ಹತ್ರ ಪ್ರಧಾನಮಂತ್ರಿ ಅಂತ ಇದೆ, ಅಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ, ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅಂದರೆ ಪ್ರಧಾನಮಂತ್ರಿಲಿ ಮಕ್ಕಳಿಗೆ, ಆಗಲೇ ಹೇಳ್ದಾಗೆ ಮಕ್ಕಳಿಗೆ ಎಲ್ಲ ಥರ ಪ್ರಾಬ್ಲಮ್ಸ್ಗೂ ನೋಡ್ತಾರೆ, ದೊಡ್ಡವರಿಗೆ ಹಾರ್ಟ್ ಪ್ರಾಬ್ಲಮ್ಗೆ ಚೆನ್ನಾಗಿ ನೋಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಪ್ರೈಸಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ. ಅದಕ್ಕೋಸ್ಕರ ಏನು ಮಾಡಿದ್ವಿ ನಾವು, ಹೊರಗಡೆಗಿಂತನೂ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಒಳ್ಳೊಳ್ಳೆ ಸರ್ಜನ್ಗಳಿರ್ತಾರೆ, ಒಳ್ಳೊಳ್ಳೆ ಡಾಕ್ಟರ್ಗಳಿರ್ತಾರೆ ಅಂತೇಳಿ ನಮಗೆ ಗೊತ್ತಲ್ವ. ಅಂದರೆ ತುಂಬ ಸರ್ಟಿಫೈಡ್ ಆಗಿರೋ ಡಾಕ್ಟರ್ಸ್ನೇ ನಮಗೆ ಗೌರ್ಮೆಂಟಲ್ಲಿ ಸಜೆಸ್ಟ್ ಮಾಡೋದು. ಅದಕ್ಕೋಸ್ಕರ ಸರಿ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಲೇ ಒಂದ್ಸಲ ತೋರಿಸೋಣ ಅಂತ. ಅದನ್ನು ನೀವು ಹಾಸ್ಪಿಟಲ್ ನೋಡಿದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ ನಿಮ್ಗೆ ಅನ್ಸೋದೇ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿದೆ. ಯಾವ ಪ್ರೈವೇಟ್ ಹಾಸ್ಪಿಟಲ್ಗೂ ಕೂಡ ಕಮ್ಮಿ ಇಲ್ಲ, ಅಷ್ಟು ನೀಟಾಗಿ ಅಷ್ಟು ತುಂಬಾ ಸೂಪರಾಗಿದೆ. ಅದಕ್ಕೋಸ್ಕರ ಅಮ್ಮನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾಯಿದ್ವಿ. ದೊಡ್ಡಮ್ಮನೂ ಕೂಡ ಮಂಡಿ ನೋವು ಅಂತ, ತುಂಬ ಮಂಡಿ ನೋವು ಅಂತ ಹೇಳ್ತಾಯಿದ್ರು. ಸರಿ ಇಬ್ರಿಗೂ ತೋರ್ಸೋಣ ಅಂತ ಕರ್ಕೊಂಡು ಹೋದ್ವಿ. ಹೋದ್ಮೇಲೆ ಅಲ್ಲಿ ಪುಟ್ಟಿ ಮತ್ತು ನಾನಿಬ್ಬರು ಹೋಗಿದ್ರಿಂದ ಅಮ್ಮನ್ನ ಅಂದರೆ ನಮ್ಮಮ್ಮನ್ನ ಪುಟ್ಟಿ ಕರ್ಕೊಂಡು ಹೋದ್ಲು, ದೊಡ್ಡಮ್ಮನ್ನ ನಾನು ಕರ್ಕೊಂಡು ಇನ್ನೊಂದು ಹಾಸ್ಪಿಟಲ್ಗೆ ಹೋದೆ. ಅಂದರೆ ವಿಕ್ಟೋರಿಯಾ ಇದೆಯಲ್ಲ, ವಿಕ್ಟೋರಿಯಾದಲ್ಲಿ ನಾನು ಅಮ್ಮನ ತೋರಿಸ್ದೆ. ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡಿದ್ರು. ಎಷ್ಟು ಚೆನ್ನಾಗಿ ಪಾಪ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ ಅಂದರೆ ಅನಿಸುತ್ತೆ ಒಬ್ಬೊಬ್ಬರಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಚೆನ್ನಾಗಿ ನೋಡ್ತಾರಾ ಏನು ಅಂತೇಳಿ. ಬಟ್ ನಮಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಚೆನ್ನಾಗಿ ನೋಡಿದ್ರು. ಅಮ್ಮನಿಗೆ ಅಷ್ಟೇ ಟೆಸ್ಟ್ಗಳೆಲ್ಲ ಎಕೋ ಟೆಸ್ಟು ಮತ್ತು ಎಲ್ಲ ಬರೆದಿದ್ರು. ಎಕೋ ಟೆಸ್ಟ್ ಎಲ್ಲ ನಾವು ಹೊರಗಡೆ ಕೇಳಿದಾಗ 2000 ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಮಗೆ ಇಲ್ಲಿ ಬರೀ ರೇಷನ್ ಕಾರ್ಡ್ ಇಲ್ಲ ಅಂದರೆ 400 ರೂಪಾಯಿನೋ 600 ರೂಪಾಯಿನೋ ಆಗುತ್ತಂತೆ. ರೇಷನ್ ಕಾರ್ಡ್ ಇತ್ತು ಅಂದರೆ ಬರೀ 200 ರೂಪಾಯಿಲಿ ನಮಗೆ ಎಕೋ ಟೆಸ್ಟ್ ಮಾಡ್ತಾರೆ. ಅದು ಜಸ್ಟು ನಮಗೆ ಒಂದು ಹಾಫ್ ಆನ್ ಅವರಲ್ಲೇ ನಮಗೆ ರಿಪೋರ್ಟ್ನ ಕೊಟ್ಬಿಡ್ತಾರೆ. ನಾವು ಹೊರಗಡೆ ಹೋಗಿ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾಡಿಸಿದ್ರು ಕೂಡ ನಮಗೆ ಅಷ್ಟೊತ್ತೇ ಆಗುತ್ತೆ ಅಲ್ವಾ ನಮಗೆ ರಿಪೋರ್ಟ್ ಬರೋದು. ಇಲ್ಲೂ ಕೂಡ ಅಷ್ಟೇ.
ಹಾಫ್ ಆನ್ ಅವರ್ ಒಳಗಡೆ ನಮಗೆ ರಿಪೋರ್ಟ್ ಸಿಕ್ತು. ಎಲ್ಲನೂ ನೋಡಿ ಸ್ವಲ್ಪ ಗ್ಯಾಸ್ಟ್ರಿಕ್ಗೆ ತುಂಬ ಜಾಸ್ತಿ ಆಗಿರೋದ್ರಿಂದ ಈ ಥರ ಆಗಿದೆ ಅಂತ ಹೇಳಿಬಿಟ್ಟು ಅಮ್ಮನಿಗೆ ಮೆಡಿಷನ್ ಎಲ್ಲ ಬರ್ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಟೆಸ್ಟ್ ಮಾಡಿಸಿ ನೋಡಿ ಅಂತ ಹೇಳ್ಬಿಟ್ಟು ಇನ್ನೊಂದು ಟೆಸ್ಟು ಕೂಡ ಬರೆದಿದ್ರು. ಅದು ಅವತ್ತು ಶನಿವಾರ ಆಗಿದ್ದರಿಂದ ನಮಗೆ ಸ್ವಲ್ಪ ಲೇಟ್ ಆಯಿತು. ಸರಿ ಸೋಮವಾರ ಬಂದು ಮಾಡಿಸಿ ಅಂತ ಹೇಳಿದರು. ಸರಿ ಅಂತಂದ್ಬಿಟ್ಟು ಇಬ್ಬರನ್ನು ತೋರಿಸ್ಕೊಂಡು ಕರ್ಕೊಂಡು ಬಂದ್ವಿ. ನಮಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು ಪ್ರಧಾನ ಮಂತ್ರಿಲಿ. ವಿಕ್ಟೋರಿಯಾ ಇದೆಲ್ಲ ವಾಣಿ ವಿಲಾಸು ವಿಕ್ಟೋರಿಯಾ ಮಾರ್ಕೆಟಲ್ಲಿ ಅದೆಲ್ಲ ಸರೌಂಡಿಂಗಲ್ಲೇ ಮೆಂಟೋ ಕಣ್ಣು ಹಾಸ್ಪಿಟಲ್ಲು. ನೀವು ಒಂದು ಸಲ ನೀವು ಒಳಗಡೆ ಹೋದರೆ ನಮಗೆ ಎಲ್ಲ ಥರ ಗ್ಯಾಸ್ಟ್ರಾಲಜಿಗೆ ಪ್ರತಿಯೊಂದು ಹಾಸ್ಪಿಟ್ಲೂ ಕೂಡ ಒಳಗಡೆನೇ ಸಿಗುತ್ತೆ. ಎಲ್ಲ ನಾವು ಹೆಂಗೆ ಉಪಯೋಗಿಸ್ಕೋತೀವೋ ಆ ಥರ ಇದೆ. ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು, ತುಂಬಾ ಇಷ್ಟ ಆಯಿತು. ಸರಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಹಾಗೆ ಸುಮ್ಮನೆ ಮಾರ್ಕೆಟ್ನ ಒಂದು ರೌಂಡ್ ಹಾಕ್ಕೊಂಡು ಬರ್ತಾಯಿದ್ದೀವಿ. ಏನು ತೊಗೊಳ್ಳಿಲ್ಲ, ಸುಮ್ಮನೆ ಒಂದು ರೌಂಡ್ ಹಾಕೋಣ ಅಂತೇಳಿ ಅಮ್ಮ ನಾನು ಬಂದ್ವಿ. ಬಟ್ ನಮಗೆ ಏನು ಅಂದ್ಕೊಂಡಿದ್ವಿ ಅಂದರೆ ಬಸ್ ಸ್ಟಾಪಲ್ಲಿ ಮುಂದೆ ಇದೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಬಸ್ ಸ್ಟಾಪ್ನ ಚೇಂಜ್ ಮಾಡಿದ್ದಾರೆ. ಮತ್ತು ಫಸ್ಟ್ ಕಲಾಸಿಪಾಳ್ಯ ಬಸ್ ಸ್ಟಾಪ್ ಇತ್ತಲ್ಲ, ಅಲ್ಲೇ ನಮಗೆ ಇವಾಗ ಬಸ್ ಸ್ಟಾಪ್ ಮಾಡಿದ್ದಾರೆ. ತಿರ್ಗಾ ನಾವು ರಿಟರ್ನ್ ಬಂದ್ವಿ. ಬಸ್ ಸ್ಟಾಪು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಸ್ ಸ್ಟಾಪ್ ವೀಡಿಯೋ ಮಾಡಿಲ್ಲ ಅನಿಸುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ನಾನು ಬಸ್ ಸ್ಟಾಪೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಏನು ಎಲ್ಲ ನಿಮಗೆ ತೋರಿಸ್ತೀನಿ. ಬೆಂಗಳೂರಂತೂ ಇವಾಗ ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.